ಇವಾಗ ಹಳ್ಳಿಕಾರ್ ಒಡೆಯ ಅಂತ ನನ್ ಮನೆವರ್ಗೂ ನೋಟಿಸ್ ಕಳ್ಸವ್ನಲ್ಲಪ್ಪ, ನೀವ್ ಇವಾಗ ಊರೂರ್ಗೂ ಒಂದೊಂದ್ ನೋಟಿಸ್ ಕಳ್ಸ್ಬೇಕು ಅವನ್ಕ. ಅಂತ ನೀಚ್ಗೆಟ್ ಕೆಲ್ಸ ನಾನ್ ಏನಾದ್ರು ಮಾಡಿದ್ರೆ ಹಳ್ಳಿಕಾರ್ ಒಡೆಯ ಅನ್ನೋದ್ರನ್ನ ಹಾಕ್ರಿ, ಇಲ್ಲ ನನ್ಗ್ ಕೊಡ್ರಿ ಅಂತ ನಾನೇನೆ ದುಡ್ಡು ಕೊಟ್ಟ ಇನ್ನೊಂದ್ ಕೊಟ್ಟ ಮಾಡಿದ್ರೆ ನಾನ್ ಬದುಕೋದ್ ಸಾಕ್ಷಿ. ನನ್ನನ್ನ ಇವಾಗ ಅಂತ ಇರೋ ನನ್ನ ಮಕ್ಳ್ಕ ಆ ಭಗವಂತನ ಬಸವೇಶ್ವರನ ಅನ್ನೋದಿದ್ರೆ ಅವ್ರು ತೋರ್ಸ್ಬೇಕು. ನೀವು ಜನಗಳು ನಾನು ಅಭಿಮಾನ, ನಾನು ಏನಾದ್ರೂ ಗಳಿಸಿದ್ದೀನಿ ನೇರವಾಗಿ ಅಂತಂದ್ರೆ ನೀವು ಅವ್ರಕ ಉತ್ತರ ಕೊಡ್ಬೇಕು. ಸರಿ, ನಾನ್ ನಿನ್ನೆ ಮನೆಗ್ ಬಂದ್ ಮಾಡ್ದೆ ಅಲ್ಲ, ನೀನ್ ಇಷ್ಟ ದಿನ ಇದ್ದೆ, ಏನ್ ಕಿತ್ತು ಏನ್ ಗುಡ್ಡೆ ಹಾಕಿದ್ಯಾ? ಆ ನಾಚಿಕೆ ಮಾನ ಮರ್ಯಾದೆಗಳಾಗಲ್ಲ ಇವ್ರಿಗೆ ಇವೆಲ್ಲ ಮಾತಾಡಕ. ಸೋಕಾಲ್ಡ್ ಸ್ವಲ್ಪ ಗಾಂಚಲಿ ಎಲ್ಲ ಅನ್ಕ ಮೇಯಿಸ್ತಾರ ಇವ್ರು ಮಾಡ್ತಾರ ಅಂತ ಅನ್ಬಿಟ್ಟು ಏನ್ ತಿಂಡಿ ಕೊಡೋದು ಇವಾಗ? ಧರ್ಮ ಕರ್ಮ ಅದು. ಏಲಿಕ್ತೀನಿ ಅಂದ್ರೆ ಏಲೇ ಇಕ್ತೀನಿ ಅಂತ ಹೇಳ್ಬೇಕದು. ಅಷ್ಟ್ ದುಡ್ಡು ಕೊಟ್ಟು ನಾವ್ ಓರಿ ಕೊಂಡ್ಕೊಂಡವಾಗ ಯಾಕೆ ನೀನೇನ್ ಗಂಡ್ಸಲ್ಲ, ನೀನ್ ಸಾಕಕ್ಕಿಲ್ಲ ಅಂತ ಅನ್ಬಿಟ್ನೋ, ತೋರ್ಸ್ತೀನಿ ಬಾ ನಾನು ಗಂಡ್ಸ ಅಲ್ಲ ಅಂತ ಅನ್ಬಿಟ್ಟು ಇವು ಹೋಗಿ ಪಂಜಾಬಿಂದ ಎಮ್ಮೆ ಹಾಕೊಂಡ್ಬಂದು 1,75,000 ಸಾಕಿದ್ದೆ ಅಂತಂದ್ರೆ ಈಗ ಕುತ್ಕೊಂಡ್ರೆ ಈಗ ಜಾರ್ಬೇಕು, ಗೊತ್ತಾಗ್ತದ ನಿಮ್ಕ ಹೆಂಗವೆ ಓರಿಗಳ ಅಂತ. ಇವ್ರ ಮನೆ ದುಡ್ಡು ಯಾವ್ದನ ರೂಪಾಯಿ ನಾನು ತಿಂದಿದ್ರೆ ಅವ್ರು ಕೊಡ್ಬೋದು ಎಲ್ಲಾದ್ರು. ಇಲ್ಲ ಅವ್ರ ಸುದ್ದಿ ಸಮಾಚಾರ ಎತ್ ನಾನು ಎಲ್ಲಾದ್ರೂ ಮಾತಾಡಿದ್ದೀನ? ಯಾವಾಗ ಮಾತಾಡ್ದೆ ಅಂತಂದ್ರೆ ನಾನ್ ಇಲ್ದಿದ್ದವಾಗ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕೆ ಇವರೆಲ್ಲ ಯಾರು? ಇವಾಗ ಇವ್ರ ಮೇಲೆಲ್ಲ ಮಾನನಷ್ಟ ಮೊಕದ್ದಮೆ ಕೊಡ್ಬೋದು. ನಾನಿವಾಗ ಒಂದ್ ಸೆಲೆಬ್ರಿಟಿ ಅಲ್ವಾಪ, ಒಂದ್ ಸೆಲೆಬ್ರಿಟಿ ಅಲ್ವಾಪ. ನನ್ ಮನೆ ಹತ್ರ ದಿನ ಎಷ್ಟ್ ಜನ ಬರೋದು? ನನ್ ಅಭಿಮಾನಿಗಳು ಕೇಳ್ಬಿಟ್ರೆ ಇವ್ರ ಕತೆಗಳು ಏನಾಗ್ಬೋದು? ಎಲ್ಲಾರು ಒಂದೊಂದ್ ಕೇಸ್ ಕೊಡ್ರಿ ಹಿಂಗೆ ನಮ್ಮ ಅಣ್ಣಕ್ಕ ಇದ್ ಮಾಡವ್ರೆ ಅಂತ ಕೊಡ್ರಪ್ಪ ಅಂತ ನಾನು ಹೇಳಿದ್ರೆ ಇವ್ರ ಕತೆಗಳು ಏನಾಗ್ತದೆ? ಇಲ್ಲಿ ದನ ಕಟ್ಟಿರೋರು ಅವ್ರೆ, ಕಟ್ಟಿದಿರ ಇರೋರು ಅವ್ರೆ. ವಿಶ್ವೇಶ್ವರ ಅವರು ದನ ಏನ್ ಕಟ್ಟಿಲ್ಲ, ಬಟ್ ಅವ್ರಗ ಹಳ್ಳಿಕಾರ ಮೇಲೆ ಒಲವು. ಆಮೇಲೆ ನೀವೇನೋ ಹೇಳ್ರಲ್ಲ ರವಿ ಸಮಥಿಂಗ್ ಡ್ಯಾಶ್ ಅಂತ, ಅವ್ರು ಹಿಂಗೆ ಸಂತೋಷ್ ಮೋಸ ಮಾಡ್ಬಿಟ್ಟವ್ನೆ ಅಂತ ಹೇಳಿದ್ರೆ 1,000ಕ್ಕ ಒಂದೊಂದ್ ಲಕ್ಷ ಕೊಡ್ತೀನಿ. ಒಂದೊಂದ್ ಸಾವಿರ ನಾನ್ ತಿಂದಿದ್ರೆ ಒಂದೊಂದ್ ಲಕ್ಷ ದುಡ್ಡು ಕೊಡೋದು. ಒಂದೊಂದ್ ಸಾವಿರ ನಾನ್ ತಿಂದಿದ್ರೆ ಒಂದೊಂದ್ ಲಕ್ಷ ದುಡ್ಡು ಕೊಡೋದು.
1,000 ನಾನು ತಿಂದಿದ್ರೆ 1 ಲಕ್ಷ ದುಡ್ಡು ಕೊಡೋದು.
ಅವನ್ಗೆ ಏನಾನ ಅವ್ರ ಅಪ್ಪನ ಕೇಳಲಿ ಅವನ ಬೇಕಾಗಿದ್ರೆ ಏನಂತ, ಅಪ್ಪ ನೀನ್ ಹಿಂಗೆ ಈ ಓರಿ ಕೊಡ್ಸಕ್ ತಿಮ್ಮನ್ಕೊಪ್ಲಿ ಕೃಷ್ಣಪ್ಪನ್ಕ ಅವ್ರು ಜಾತ್ರೆನಲ್ಲಿ ಹೋಗಿ 2 ದಿನ ಮಲಗಿದ್ದು ಓರಿ ತಕೊಂಬಂದ್ರ ಅಂತ. ನಾನು 2 ದಿನನೂ ನಾನ್ ದಾರಿ ಕೊಟ್ಟಿರ್ಲಿಲ್ಲ. ಆಮೇಲೆ ನಮ್ಮ ಮಂಡ್ಯ ಕಿರಣ್ ಅಣ್ಣ ಬಂದ್ಬಿಟ್ಟು ಅಣ್ಣ ಓರಿ ಎಲ್ಲೋ ಮೆರೀತದೆ ಕೊಡೋಣ ಓರಿನ ಅಂತಂದವಾಗ ಅವಾಗ ಈ ಓರಿನ 3.5ಕ ತೀರ್ಮಾನ ಮಾಡಿ ಕೊಟ್ರು. ಸರಿಯಪ್ಪ ನಿಮ್ಗೆ ನಾನು ಗೌರವ ಕೊಡ್ತೀನಿ, ಬೀಜದೋರಿ ಇದ್ದು ಮಾಡಿಸ್ತೀನಿ ರೇಸು ಬೆಂಗಳೂರಲ್ಲಿ. ನೀವು ಬೀಜದೋರಿ ಓರ್ ಇರ್ಬೋದು, ಹಳ್ಳಿಕಾರ್ ಎತ್ತೋರು ಇರ್ಬೋದು, ಕರ್ಗಳೋರು ಇರ್ಬೋದು, ಯಾವ ಊರ್ಕ ಅವ್ನ್ ಪಟೇಲ್ನೋ ಅಲ್ವಾ? ಪಟೇಲ್ ಗಿರಿ ಅನ್ನೋದು ಇವಾಗ ನಮ್ ತಾತನ ಊರ್ಕ ಗೌಡ್ನಾಗಿದ್ದ, ನಾನ್ ಇಕ್ಕೊಳಕತ್ತದ ಅದ್ರನ್ನ. ಏನಣ್ಣ ಹಳ್ಳಿಕಾರ್ ಒಡಿಯ ಅಂತ ಪ್ರೀತಿ ಅಭಿಮಾನಕ್ಕೆ ಜನ ಕೊಟ್ಟಿರೋದು.
ಸೊ ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಸೊ ಈಗ ನಿಮಗೆ ಒಂದು ನೋಟಿಸ್ ಕಳಿಸಿದ್ದಾರೆ ಮಂಡ್ಯ ರವಿ ಪಟೇಲ್ ಅವರು ಮತ್ತೆ ಅವರ ಸಂಗಡಿಗರು ಸೇರಿ.
ಹ್ಮ್ ಹ್ಮ್
ಅದೇ ನಿಮಗೆ ತಲುಪಿದ್ಯಾ? ಅದೇನ್ ವಿಚಾರ ಅಂತ ಒಂಚೂರು ವಿವರಣೆ ಕೊಡಿ ಅಣ್ಣ.
ಬಂದೈತೆ ನೋಟಿಸು. ಏನ್ ಹೇಳ್ತೀನಿ ಅಂದ್ರೆ, ಜೀವನದಲ್ಲಾಗ್ಲಿ ಪ್ರತಿಯೊಂದ್ರಲ್ಲೂ ಕೆಲ್ಸಕ್ಕೆ ಬರೋ ಕೆಲ್ಸಗಳು ಸಮಾಜಕ್ಕ ಏನಾದ್ರೂ ಒಳ್ಳೇದಾಗೋದು, ಯೂತ್ಸ್ಕ ಇನ್ಸ್ಪಿರೇಷನ್ ಆಗೋ ಕೆಲ್ಸಗಳು ಮಾಡಿದ್ರೆ ಅವರು ಮಾಡೋ ಕೆಲ್ಸಗಳ್ಕ ಗೌರವ ಬರ್ತದೆ ಅಲ್ವಾ? ಇವಾಗ ನೀವ್ ಹೇಳ್ರಿ ನೋಟಿಸು ಯಾರ ಮೇಲೆ ಯಾರು ಬೇಕಾದ್ರೂ ಕಳಿಸ್ಬೋದು.
ಈ ಮಾಡಕ್ ಕೆಲಸ ಇಲ್ದಿರ ಇರೋರ್ಗೆ ಅವ್ರದ್ದು ಅದೇ ಕೆಲಸಗಳು. ಈ ಸೋಕಾಲ್ಡ್ ರವಿ ಪಟೇಲ್ ಅಂತ ಏನ್ ಹೇಳ್ತೀರಾ, ಪಟೇಲ್ ಅನ್ನೋದಕ್ಕೆ ಅರ್ಥ ಗೊತ್ತಾ ನಿಮ್ಕ? ಪಟೇಲ್ರು ಅಂದ್ರೆ ಯಾರು? ಊರಲ್ಲಿ ಪಟೇಲ್ಗಿರಿ ಮಾಡೋರು ಪಟೇಲ್ರು. ಅಲ್ಲಿ ನಾನು ಕಲ್ಲಳ್ಳಿ ಗ್ರಾಮಸ್ಥರನ್ನ ನಮ್ಮ ಸ್ನೇಹಿತರೆಲ್ಲ ಅವ್ರನ್ನ ವಿಚಾರಿಸಿದ್ಕ ಅವ್ರ ತಾತ ಆಗಿದ್ರಂತೆ ಪಟೇಲ್ರ ಆ ಊರ್ಕ. ತಾತನಾದ್ಮೇಲೆ ಮಗನು, ಮಗನಾದ್ಮೇಲೆ ಮೊಮ್ಮಗನು ಇಟ್ಕೊಳೋದು ಎಲ್ಲಾದ್ರೂ ಆಯ್ತಾ? MLA ಮಕ್ಕಳು ನಾವು MLAಗಳ ತಿಕ್ಕೊಳಕತ್ತದ ಅಲ್ವಾ? ಹೇಳ್ಬಿಟ್ರೆ ಅವ್ರವ್ರ ವ್ಯಕ್ತಿತ್ವಗಳು ತೋರಿಸ್ತದೆ. ನಿಜನೇನಪ್ಪ? ಅವನ ಹೆಸರು ರವಿ ಮಾತ್ರನೇ, ಅವನ ಹೆಸರು ರವಿ. ಇವಾಗ ಅವ್ರ ಊರವ್ರನ್ನ ಒಂದಿನ ಹೋಗೋಣ, ಇವಾಗ ಚಾಲೆಂಜ್ ಮಾಡ್ತಾರಲ್ಲ ನನ್ನ ಮೇಲೆ, ಏನ್ ಯಾರ್ದನ ರೂಪಾಯಿ ತಿಂದಿದ್ದೀನ? ಅವ್ರ ಮನೆಯಲ್ಲಿ ನಾನು ಓರಿ ತಕೊಂಡೋಗ 2017-18 ಒಂದು ಓರಿಕ ಕಾಲು ಏಟಾಗ್ಬಿಟ್ಟಿರ್ತೈತಿ. ಯಾವ್ದು ಅಂದ್ರೆ ಇಂಡಿಯನ್ ಕೌ ಅನ್ನೋ ಚಾನಲ್ ಅಲ್ಲಿ ಲೋಗೋ ಐತೆ ಗೊತ್ತಾ, ಅದು ಮಾಗಡಿ ತೇಜುವುದು ಕರ. ಅದು ಕಾಲು ಏಟ್ ಮಾಡ್ಬಿಟ್ಟು ಪೂರಾ ಸಕ್ಸಸ್ ಆಗಲ್ಲ ಕರ ಅಂತ ಅನ್ಬಿಟ್ಟು ಇಕ್ಬಿಟ್ಟಿದ್ರು. ಅಯ್ಯಯ್ಯೋ, ಇಂಥ ಹೆಸರಾಗಿರೋ ಕರ ಅನ್ಯಾಯ ಆಗೋತೈತೆ ಅಂತ ಅನ್ಬಿಟ್ಟು ಆ ಇನ್ನೆರಡು ಜೊತೆ ಎತ್ತು ತಕೊಂಡು ಅವ್ರ ಮನೆಯಲ್ಲಿ ಆ ಕರನು ತಕೊಂಬಂದೆ. 7.5 ಲಕ್ಷ ದುಡ್ಡು ಕೊಟ್ಟಿದ್ದೆ ಅವಕ್ಕೇನೆ. ಎರಡು ಜೊತೆ ಎತ್ತು, ಅದೊಂದು ಕರು, ಇನ್ನೊಂದು ಬೀಜದ ಕರು, ಎಲ್ಲ ಟೋಟಲ್ 6 ಏನೋ ತಗೊಂಡಿದ್ದು ಅವ್ರ ಮನೆಯಲ್ಲಿ. ಇದು ಎಲ್ಲ ದುಡ್ಡು ಕೊಟ್ಬಿಟ್ಟಿದ್ದೆ. ಲಾಸ್ಟ್ ಇನ್ 50,000 ಲಕ್ಷನ ಕೊಡ್ಬೇಕಾಗಿತ್ತು. ಹಣ ಜಾತ್ರೆಗೆ ಬಂದ್ ತಕೋ ಅಂತಂದಿದ್ದಕ್ಕೆ, ಇಲ್ಲ ನಾವ್ ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂದ್ರು. ಇಮ್ಮಿಡಿಯೇಟ್ ನೈಟು 2:30-3 ಗಂಟೆನಲ್ಲಿ ದುಡ್ಡು ಹಂಗೇನೇನೆ ನಮ್ಮ ಹುಡುಗರ ಕೈಯಲ್ಲಿ ಹಾಕ್ಸಿ ಓರಿಗಳನ್ನ ತರ್ಸ್ಕೊಂಡ್ ಬಂದೆ. ಓರಿಗಳು ತರ್ಸ್ಕೊಂಡ್ ಬಂದಾದ್ಮೇಲೆ ನೋಡೋಣ, ನಾವ್ ಹೋಗಿ ದನ ತಗೊಂಡಿದ್ದು ಅವ್ರ ಮನೆನಾಗ. ನಾನು ಇವತ್ತವರೆಗೂ ಎಲ್ಲಿ ಹೇಳಿ, ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಅವ್ರ ಮನೆಯಲ್ಲಿ ಹೋಗಿ ನಿಂತಂದ್ರೆ ರೂಪಾಯಿ ಮಾಡಕ್ಕಾಗಲ್ಲ ಅಂತ. ಬಿಡ್ರಿ, ನಮ್ಮ ತೇವಳಿತ್ತು, ನಾವ್ ಹೋಗಿ ತಕೊಂಡ್ಬಿಟ್ರೆ ಹೋಯ್ತು ಹೋಯ್ತು, ರೂಪಾಯಿ ಬರಿಲ್ಲ ಕೈಕ, ಎಲ್ಲ ಹೋದ್ವು. ಭಗವಂತ ನಿಚ್ಚೆ, ನಾನ್ ತಾನೇ ಹೋಗಿದ್ದೆ ಅವ್ರ ಮನೆ ಪಕ್ಕಲ್ಲ. ಇವತ್ತವರೆಗೂ ಎಲ್ಲಾದ್ರೂ ವಿಡಿಯೋಗಳಾಗ ಹೇಳಿದ್ದೀನ ನಾನು? ಅವತ್ತು ಹೋದ್ರಿ ತಂದ್ರಿ ಆಯ್ತು, ಮುಗ್ದೈತಲ್ಲ. ಸರಿ, ನೀನು ಒಂದು ಓರಿ ಸಾಕೋನು, ನಾನು ಒಂದು ಓರಿ ಸಾಕೋನು. ಒಂದು ಓರಿ ಸಾಕೋರು ಒಬ್ರು ಮನೆಗೆ ಬಸವಪ್ಪನಿದ್ರೆ ಹೋಗ್ಬೇಕು, ನೋಡ್ಬೇಕು, ನಮ್ಗೆ ಇಷ್ಟ ಇದ್ರೆ ತಕೊಂತೀರಿ, ಇಲ್ಲ ಬರ್ತೀರಿ. ಇದೊಂದು ಬಾಂಧವ್ಯ. ಅವತ್ಕೇನೇನೆ ನಾನು ಹಳ್ಳಿ ಕಾರ್ ಉಳಿಸ್ಬೇಕು, ಹಳ್ಳಿ ಕಾರ್ ಬೆಳೆಸ್ಬೇಕು ಅನ್ಕೊಂಡು ಹಂಗಪ್ಪ ಇಲ್ಲ. ಈ ಓರಿಗಳು, ಇದಕ್ ಮುಂಚೆ ಓರಿಗಳು ನೋಡಿ ಇಲ್ಲಿ ತೋರಿಸ್ತೀನಿ ಬಾ. ಕೆಲವೊಬ್ರು ಫೋಟೋಗಳು ಅವೆ, ಇವರೆಲ್ಲ ನನ್ನ ಬಗ್ಗೆ ಮಾತಾಡ್ದವ್ರು. ಇದನ್ ಯಾರಂತ ಗೊತ್ತಾ?
ಮೊನ್ನೆ ತಿಂಡ್ಲು.
ಆಪನ್ ನೋಡ್ರಿ, ಮರ್ವೆ ನಾರಾಯಣಪ್ಪನ ಮಗನ್ ನೋಡ್ರಿ, ರಾಜಣ್ಣು. ಯಾಕೆ ಹೇಳ್ತೀನಿ ಇದೆಲ್ಲ ಅಂತಂದ್ರೆ, ಕೆಂಸಂದ್ರ ಮುನ್ರೆಡ್ಡಿ ಅವಕ್ಕೆ ನಾನು ಹಾವೇರಿನಿಕ ತರಿಸಿದ್ದೆ ಕುರಿ. ಈ ಎತ್ತುಗಳು ತಕೊಂಡ್ರೆ ಇದು ಫ್ರೀ ಅಂತ. ಇದ್ರನ್ನ ಅಲ್ಗೂರವರು ತಕೊಂಡ್ರು. ಈ ಎತ್ತು ಬಲೆ ಆಯೋದು. ಇದ್ರಲ್ಲಿ ಒಂದ್ ಎತ್ತು ನೋಡ್ರಿ, ಈ ಎತ್ತೈತಲ್ಲ ಇದು, ನನ್ನೊಬ್ಬನ್ ಬಿಟ್ಟ ಮೇಲೆ ಯಾರನ್ನೂ ಸೇರಿಸ್ತಾ ಇರಲಿಲ್ಲ. 2 ವರ್ಷ ನಮ್ಮ ಮನೆಗಿತ್ತು ಈ ಓರಿ.
ಎಷ್ಟು ವರ್ಷದ ಅಣ್ಣ ಫೋಟೋ ಅದು?
ಇದು 2009-10 ನೋಡಪ್ಪ ಹೆಂಗಿದೀನಿ ನೋಡ್ ನಾನೇ ಅದ್ರಾಗ ಗೊತ್ತಾಗ್ತೈತಾ? ಅವಕ್ಕ ಇದೇ ಸೀನಪ್ಪನ ನಮ್ಮ ಗರುಡಾಚಾರ ಪಾಳ್ಯದ ರಾಮಂಜಿ ಅವ್ರಕ ನಮ್ ಚಪ್ರದಲ್ಲಿ ಇನ್ನೊಂದ್ ಜೊತೆ ಎತ್ಕೋ ಇವ್ರು ಕೊಡಿಸ್ತಾರೆ. ಆನಿದ್ ಗೋಪಾಲಣ್ಣ ಚಪ್ರದಾಗ ನಾವು ಮಾಡಿದ್ದು ಪಕ್ಕದಾಗ, ಅರ್ಥ ಮಾಡ್ರಿ. ಅವಕ್ಕೇನೇನೆ ಕ್ಯಾಶ್ ಅಂತೆಲ್ಲ ಕೊಟ್ಟಿದ್ದಿದ್ದು, ಎತ್ತುಗಳು ಸಾಲಕ್ಕೆ ಕೊಟ್ಟಿದ್ದೆ, ಹೌದಾ? ಇವಾಗ ಇವ್ರು ಬಂದು ಎಲ್ಲಿ ನಿಂತವ್ರೆ ಅವತ್ತು
ನಿಮ್ ಜೊತೆ ನಿಂತಿದ್ದಾರೆ.
ಅಲ್ವಾ? ಏನ್ ನಾವು ಮಾತಾಡ್ತೀರಿ ಆ ಮಾತ್ಗೂ ಅರ್ಥ ಇರ್ಬೇಕು, ನಾವು ನಡ್ಕೊಂಡಿರೋ ನಡವಳಿಕೆಗೂ ಅರ್ಥ ಬರ್ಬೇಕು. ಈ ಅಪ್ಪನ ಹೇಳ್ತಾನೆ ರಾಸ್ಕಲ್ಲು ಅವನು ಇದು ಅದು ಅಂತ. ಇವ್ರ ಮನೆ ದುಡ್ಡು ಯಾವ್ದನ ರೂಪಾಯಿ ನಾನು ತಿಂದಿದ್ರೆ ಅವ್ರು ಕೊಡ್ಬೋದು ಎಲ್ಲಾದ್ರು. ಇಲ್ಲ ಅವ್ರ ಸುದ್ದಿ ಸಮಾಚಾರ ಎತ್ ನಾನು ಎಲ್ಲಾದ್ರೂ ಮಾತಾಡಿದ್ದೀನ? ಯಾವಾಗ ಮಾತಾಡ್ದೆ ಅಂತಂದ್ರೆ ನಾನ್ ಇಲ್ದಿದ್ದವಾಗ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕೆ ಇವರೆಲ್ಲ ಯಾರು? ಇವಾಗ ಇವ್ರ ಮೇಲೆಲ್ಲ ಮಾನನಷ್ಟ ಮೊಕದ್ದಮೆ ಕೊಡ್ಬೋದು. ನಾನಿವಾಗ ಒಂದ್ ಸೆಲೆಬ್ರಿಟಿ ಅಲ್ವಾಪ? ನನ್ ಮನೆ ಹತ್ರ ದಿನ ಎಷ್ಟ್ ಜನ ಬರೋದು? ನನ್ ಅಭಿಮಾನಿಗಳು ಕೇಳ್ಬಿಟ್ರೆ ಇವ್ರ ಕತೆಗಳು ಏನಾಗ್ಬೋದು? ಎಲ್ಲಾರು ಒಂದೊಂದ್ ಕೇಸ್ ಕೊಡ್ರಿ, ಹಿಂಗೆ ನಮ್ಮ ಅಣ್ಣಕ್ಕ ಇದ್ ಮಾಡವ್ರೆ ಅಂತ ಕೊಡ್ರಪ್ಪ ಅಂತ ನಾನು ಹೇಳಿದ್ರೆ ಇವ್ರ ಕತೆಗಳು ಏನಾಗ್ತದೆ ಅಲ್ವಾ? ಇನ್ನ ಅವೇ ಸುಮಾರವೆ ನೋಡ್ರಿ. ಇವು ಇವೊಂದ್ ಜೊತೆ ಎತ್ತು, ಇವು ಮಂಡ್ಯ ನಿರಂಜನ್ ಅವ್ರ ಹತ್ರ ತಂದಿದ್ದು. ಅವಕ್ಕೆ ನೋಡ್ರಿ ಎಂತ ಎತ್ತು ಕಟ್ತಾ ಇದ್ದೆ ನಾನು.
ಅದು ಹೆವಿ ದೊಡ್ಡ ಎತ್ತಣ್ಣ ಅದು.
ಇವು ಅಷ್ಟೇಪ್ಪ, ಅವು ದೊಡ್ಡ ಎತ್ತೇನೇನೆ ನೋಡ್ರಿ ನಮ್ ತಾಯಿಯವರು. ಇವಾದ್ಮೇಲೆ ಇವು ತಕೊಂಡಿದ್ದು. ಇವ್ 2 ವರ್ಷ ಇದ್ವು, ಇವು 1 ವರ್ಷ ಇದ್ವು ನಮ್ಮ ಮನೆಗೆ. ಅವತ್ತು ಹಿಡ್ಕೊಡೋ ದಿನ ಇದು ಮಾಡಿದ್ದಿದ್ದು ನಾವ್ ಮಾರಿದ್ರಲ್ಲ, ಅವ್ರಿಗೆ ಹಿಡ್ಕೊಡೋವಾಗ ಮಾಡಿದ್ದು. ಇವನು ಕುಕ್ಕೂರ್ ಶಂಭುಕ ಕೊಟ್ಟಿದ್ದಿದ್ದು ಓರಿಗಳಿಗೂ. ಇವು ಬಂದ್ಬಿಟ್ಟು ಕೋಡಹಳ್ಳಿ ಹತ್ರ ಅವ್ರಿಗೆ ಕೊಟ್ಟಿದ್ದು. ಇದು ಆನ್ಯದ್ ಗೋಪಾಲಣ್ಣ ಮಗನು, ಇವಾಗ ನಾನು ಹೇಳ್ನಲ್ಲ ಆ ಜಾತ್ರೆ, ಅವರು ನಮಗ್ ಬಹಳ ಅವತ್ ಕಾಲಕ್ಕೆ ನೀನ್ ಒಂದ್ ಹೆಸರು ಮಾಡ್ತೀಯಪ್ಪ ಬಾ ನಮ್ ಚಪ್ರಕೆನೆ ಅಂತ ಕರ್ಕೊಂಡ್ರು. ಬಹಳ ಒಳ್ಳೆ ವ್ಯಕ್ತಿಗಳು ಅವರೆಲ್ಲ. ಇದ್ರದ್ದು ಹೇಳ್ನಪ್ಪ,
ಹಾ, ಅದೇ ಹೇಳ್ತಿದ್ರಿ ಅದೇ.
ಇದು ಅದೇ ಹೇಳ್ತೀನಿ ನೋಡ್ರಿ. ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಗೋತಳಿ ಪೋಷಕರ ಸಂಘ, ಯೂನಿಕ್ ಹೈಪರ್ ಮಾರುಕಟ್ಟೆ, ಬಳಗೇರಿ ರಸ್ತೆ, ವರ್ತೂರು, ಬೆಂಗಳೂರು 87, ಪ್ರಾದೇಶಿಕ ಕಚೇರಿ, AGB ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ, ಹಾಸನ. ಇಲ್ಲೈತೆ ನೋಡಪ್ಪ. ಇದು ಹಳ್ಳಿಕಾರ್ ತಳಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆನಲ್ಲಿ ಅತಿ ಹೆಚ್ಚು ಇರ್ತವೆ, ಎಲ್ಲೆಲ್ಲಿ ಅಂತ, ಅದರ ವೈಶಿಷ್ಟ್ಯತೆ ಏನು, ಅದರ ತೂಕ ಏನು, ಎಲ್ಲ ಐತೆ ಇದರಲ್ಲಿ. ಇದು ಇನ್ಫಾರ್ಮೇಶನ್ಕ ಇದು ಮತ್ತೆ ಇದು ನಾವು ಕೊಡ್ತೀವಿ. ಯಾರು ಸಂಘಕ್ಕ ಸೇರ್ತಾರೆ, ಸೇರ್ಬೇಕು ಅಂತೀರ ಅವ್ರಕ ಕೊಡೋದು ಇದು. ಇವೆರಡು ನೋಡಿ ಇನ್ಫಾರ್ಮೇಶನ್ ತಿಳ್ಕೊಬೇಕಲ್ಲಪ್ಪ ಅವರು ಅಂತ. ಆಮೇಲೆ ಇದೇನಂತಂದ್ರೆ ಸಂಘಕ್ಕೆ ಸೇರ್ಪಡೆ ಆಗ್ತಾರಲ್ಲ ಅವ್ರ ಕೈ ಕೊಡ್ತಕ್ಕಂಥ
ಅರ್ಜಿ.
ಅರ್ಜಿ.
ಇದು ಹೇಳ್ತೀನಿ ನೋಡ್ರಿ ಇಲ್ಲೇ. ಇವರಿಗೆ ಗೌರವ ಕಾರ್ಯದರ್ಶಿಗಳು, ಮಾನ್ಯರೇ, ನಾನು ಹಳ್ಳಿಕಾರ್ ತಳಿಯ ಹಸು, ಹೋರಿ ಅಥವಾ ಎತ್ತುಗಳನ್ನು ಸಾಕಿದ್ದು ಹಳ್ಳಿಕಾರ್ ತಳಿಯ ಅಭಿವೃದ್ಧಿ ಹಾಗೂ ಸಂರಕ್ಷಣೆಯಲ್ಲಿ ನನ್ನನ್ನು ತೊಡಗಿಸಿಕೊಳ್ಳಲು ಇಚ್ಛಿಸುತ್ತೇನೆ. ನಾನು ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಗೋತಳಿ ಪೋಷಕರ ಸಂಘದ ನೀತಿ ನಿಯಮ ಬೈಲಾಗಳನ್ನು ಅರ್ಥೈಸಿಕೊಂಡು ಅವುಗಳಿಗೆ ಬದ್ಧನಾಗಿರಲು ಒಪ್ಪಿರುತ್ತೇನೆ. ನಾನು ಸಂಘದ ಧ್ಯೇಯೋದ್ದೇಶಗಳನ್ನು ಪೂರೈಕೆಗಾಗಿ ಶ್ರಮಿಸುತ್ತೇನೆ. ನನ್ನ ಸ್ವಇಚ್ಛೆಯಿಂದ ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಗೋತಳಿ ಪೋಷಕರ ಸಂಘದ ಪ್ರಾಥಮಿಕ ಸದಸ್ಯನಾಗಲು ಬಯಸಿರುವುದರಿಂದ ಸದಸ್ಯತ್ವವನ್ನು ನೀಡಲು ಈ ಮೂಲಕ ಪ್ರಾರ್ಥಿಸುತ್ತೇನೆ. ಇಲ್ಲಿ ನನ್ನ ವೈದ್ಯಕೀಯ ವಿವರ, ಸಂಪೂರ್ಣ ಹೆಸರು, ತಂದೆ ತಾಯಿ ಹೆಸರು, ಲಿಂಗ, ವಯಸ್ಸು, ಹುಟ್ಟಿದ ದಿನಾಂಕ, ಭಾವಚಿತ್ರ, ಪೂರ್ಣ ವಿಳಾಸ, ಗ್ರಾಮ, taluk, pin code, mobile number, Aadhaar card ಸಂಖ್ಯೆ, ಸದಸ್ಯತ್ವದ ಶುಲ್ಕ, ಪಾವತಿಸಿರುವ ರಸೀದಿ ಸಂಖ್ಯೆ, ಇಷ್ಟು ಇರ್ತದಪ್ಪ ಇದರಲ್ಲಿ. ಅದಾದ್ಮೇಲೆ ಹೆಸರು ಅವ್ರದ್ದು. ಹಳ್ಳಿಕಾರ್ ರಾಸುಗಳು ಹೊಂದಿರುವ ಇವರು ಸಂಘದ ಸದಸ್ಯರಾಗಲು ಅರ್ಹರಾಗಿರುತ್ತಾರೆ. ಅರ್ಥ ಆಯ್ತಾ? ಇದನ್ನ ಪಶು ವೈದ್ಯಾಧಿಕಾರಿಗಳು ಸೈನ್ ಮಾಡಿ ಕೊಡ್ಬೇಕು, ಇವರು ಸಾಕ್ತಾವ್ರೆ ಅದನ್ನ ಅಂತ. ಕಚೇರಿ ಉಪಯೋಗಕ್ಕೆ ಇದು ಮಾಮೂಲಿ ಇದು ಅವ್ರ ಊರ್ದು. ಇದು ಸಂಘದ ಪ್ರಾಥಮಿಕ ಸದಸ್ಯ ನೀಡಲು ಕಾರ್ಯಕಾರಿ ಸಮಿತಿಯ ಪರವಾಗಿ ಒಪ್ಪಿರುತ್ತೇನೆ. ಗೌರವ ಕಾರ್ಯದರ್ಶಿದು ಸೈನ್. ಆಯ್ತಪ್ಪ? ಇದು ಸಂಘಕ್ಕೆ ಸೇರೋರ್ಕ ಇದು ಇದು ನಮ್ಮ ಹತ್ರ ಇರ್ತದೆ. ಅವ್ರಿಗೆ ಬೇಕಂದ್ರೆ ಒಂದು ಜೆರಾಕ್ಸ್ ಕೊಡೋದು ಏನೋ ಒಂದು ಆಗ್ತದೆ. ಅದಾದ್ಮೇಲೆ ಇಲ್ಲೈತೆ ನೋಡಿ, ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರು ಯಾರ್ಯಾರು ಅಂತ. ಏನು ಸಂಘ ಅಂತಂದವಾಗ ಸಂಘಕ್ಕೆ ಯಾರು? ಕಾರ್ಯಕಾರಿ ಸಮಿತಿ ಶ್ರೀ ಎಸ್ ಸಂತೋಷ್ ಕುಮಾರ್ ಅಧ್ಯಕ್ಷರು, ಡಾಕ್ಟರ್ ನವೀನ್ ಕುಮಾರ್ VGS ಗೌರವ ಕಾರ್ಯದರ್ಶಿಗಳು, ನಿರಂಜನ್ HS ಸದಸ್ಯರು, ಜಯಪ್ರಕಾಶ್ ಬಗ್ವಳ್ಳಿ ಸದಸ್ಯರು, ಲೋಹಿತ್ ಸದಸ್ಯರು, ಚಂದ್ರಕೀರ್ತಿ ಸದಸ್ಯರು, ವಿಶ್ವೇಶ್ವರ್ ಸದಸ್ಯರು. ಇಲ್ಲಿ ದನ ಕಟ್ಟಿರೋರು ಅವರೇ, ಕಟ್ಟಿದಿರ ಇರೋರು ಅವರೇ. ವಿಶ್ವೇಶ್ವರ್ ಅವರು ದನ ಏನ್ ಕಟ್ಟಿಲ್ಲ, ಬಟ್ ಅವ್ರಗ ಹಳ್ಳಿಕಾರ್ ಮೇಲೆ ಒಲವು. ಆಮೇಲೆ ನೀವೇನೋ ಹೇಳ್ರಲ್ಲ ರವಿ ಸಮಥಿಂಗ್ ಡ್ಯಾಶ್ ಅಂತ, ಅವರು ಮಹಾಪೋಷಕರು, ಯೋಜನಾ ನಿರ್ದೇಶಕರು KLDA Bengaluru, ಮುಖ್ಯಸ್ಥರು NDRI Bengaluru, ಮುಖ್ಯಸ್ಥರು AGB ವಿಭಾಗ ಪಶುವೈದ್ಯಕೀಯ ಮಹಾವಿದ್ಯಾಲಯ ಹಾಸನ. ಹಳ್ಳಿಕಾರ್ ತಳಿ ಉಳಿಸಿ, ಹಳ್ಳಿಕಾರ್ ತಳಿ ಬೆಳೆಸಿ.
ಅಣ್ಣ, ಈ ಸಂಘ ಸ್ಥಾಪನೆ ಮಾಡಿದ್ ಯಾವಾಗ ಅಣ್ಣ ಇದು?
ಅದೇ ಹೇಳ್ತೀನಿ ನೋಡಪ್ಪ, ಇಲ್ಲಿ ಇಷ್ಟೈತೆ ಇದು ಸಂಘದ ಡೀಟೇಲ್ಸ್. ದುಡ್ಡು ಮಾಡ್ಬಿಟ್ಟ, ದುಡ್ಡು ತಿಂದ್ಬಿಟ್ಟ, ದುಡ್ಡು ಮಾಡ್ಬಿಟ್ಟ, ದುಡ್ಡು ತಿಂದ್ಬಿಟ್ಟ ಅಂದ್ರೆ ಇದ್ರಲ್ಲಿ 1000 ರೂಪಾಯಿ ಕಟ್ಸ್ಕೊಂತಾರೆ ಸಂಘಕ್ಕ ಅಂತ. ಅದ್ರನ್ನ ಗೌರ್ಮೆಂಟ್ ಪ್ಲೆಡ್ಜ್ಡ್ ಇವ್ರವ್ರೆ. ಅಲ್ಲಿ ಕಾರ್ಯದರ್ಶಿದು ಸೈನ್ ಐತೆ ಬಿಟ್ರೆ ಅಧ್ಯಕ್ಷನ್ ಸೈನ್ ಅನ್ನೋದೆಲ್ಲನ ಐತೆ ಇಲ್ಲಿ. ಅರ್ಥ ಆಯ್ತಪ್ಪ? ಅಧ್ಯಕ್ಷನು ಅಂತ ಮಾಡವ್ರೆ, ಅದನ್ನ ಜನಗಳನ್ನ ಕೂಡ ಹಾಕಿ ಸಂಘನ್ ಮುಂದಕ್ಕೆ ಬರ್ಲಿ ಅಂತ. ಆಮೇಲೆ ಗೌರ್ಮೆಂಟ್ ಇಂದ 5 ಲಕ್ಷ ಕೊಡ್ತೀನಿ ಅಂತಂದ್ರು. ಒಂದೇ ಒಂದ್ ಮೀಟಿಂಗ್ ಆಯ್ತು, ಅದಾದ್ಮೇಲೆ ತಿರ್ಗಾ ಮೀಟಿಂಗ್ ಯಾರು ಸೇರಿಲ್ಲ. ಇವಾಗ ಸುಮಾರು ಜನ ಸೇರವ್ರೆ ಸಂಘಕ್ಕ, ಸುಮಾರು ಜನ ಸೇರವ್ರೆ. ಸೇರ್ದವಾಗ ನನ್ನ ಕಡೆ ನಿಂಕ 100 ಜನನ ಸೇರ್ಸಿದ್ದೀನಿ. ಆಯ್ತಪ್ಪ? 1,000 ಅಂದ್ರೆ ಎಷ್ಟಾಯ್ತು? 1 ಲಕ್ಷ ರೂಪಾಯಿ ದುಡ್ಡಾಯ್ತು. ನಾನು ಅಕೌಂಟ್ ವರ್ತೂರಲ್ಲೇ ಇತ್ತು, ಅವರು ಅಕೌಂಟ್ ಶಿಫ್ಟ್ ಮಾಡಿದ್ರು, ಅಕೌಂಟ್ನ ಶಿಫ್ಟ್ ಮಾಡ್ಕೊಂಡ್ರು ನವೀನ್ ಸರ್ ಅವರು. ಇವಾಗ ಹಂಗೇನಾನ ತಿಂದಿದ್ರೆ ಗೌರ್ಮೆಂಟ್ ಇವ್ರವ್ರಲ್ಲಪ್ಪ, ಅವ್ರು ಬಂದು ಕುತ್ಕೊಂಡು ಹಿಂಗೆ ಸಂತೋಷ್ ಮೋಸ ಮಾಡ್ಬಿಟ್ಟವನೆ ಅಂತ ಹೇಳಿದ್ರೆ 1,000ಕ್ಕ ಒಂದೊಂದ್ ಲಕ್ಷ ಕೊಡ್ತೀನಿ. 1,000 ನಾನು ತಿಂದಿದ್ರೆ 1-1 ಲಕ್ಷ ದುಡ್ಡು ಕೊಡೋದು ನೀವು ಒಪ್ಪಬೋದಲ್ಲಪ್ಪ? ಈ ನೀಚ್ಗೆಟ್ಟ ಮಾತುಗಳು ಮಾತಾಡಕ್ಕಿಂತ ಮುಂಚೆ ನಾನ್ ನಿನ್ನೆ ಇವತ್ತು ಮಾಡ್ಕೊಂಡ್ ಬರಿಲ್ಲ ಹಳ್ಳಿಕಾರ್ ಬಗ್ಗೆ. ಇದೊಂದು ಆಲ್ಬಮ್ ಮಾಡ್ಸಿದ್ದೀನಿ, ಇದ್ರದ್ದು ಹೇಳ್ತೀನಿ ಕೇಳ್ಕೊಳ್ರಿ. ಹಳ್ಳಿಕಾರ್ ತಳಿ ಸಂರಕ್ಷಣೆ ಕರ್ನಾಟಕದ ಹೆಮ್ಮೆ varthur santhosh. ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ. ಅಂದ್ರೆ ಇದು ಆಲ್ಬಮ್ಮು, ಅದಾದ್ಮೇಲೆ ಫಸ್ಟ್ ಅಪ್ಗ್ರೇಡ್ ಮಾಡ್ಬೇಕಲ್ಲ, ಇದು ನೆನಪಿರ್ಲಿ ಅಂತ ಅಂದ್ಬಿಟ್ಟು ಈ ಓರಿಗಳನ್ನ 6.5 ಲಕ್ಷಕ್ಕೆ ನಾನು ಕೊಂಡ್ಕೊಂಡ್ ಬಂದೆ ಈ ಓರಿಗಳನ್ನ. ಇವಾಗ ಇದು ಇಲ್ಲ, ಅಲ್ಲೇನೈತೆ ಆ ಕಡೆ ಲಾಸ್ಟ್ ಆಗಿ ರಾಮ ನೋಡ್ರಿ, ಇದೆ ಅವಾಗ ಎರಡಲ್ಲೂ ಇವು. ಅವತ್ತು 6,30,000 ಅಂತಾನೆ ಇಡೀ ಕರ್ನಾಟಕ ಕೂಗ್ಬಿಡ್ತು. ಅರ್ಥ ಆಯ್ತಪ್ಪ? ಈ ಓರಿಗಳು ಎರಡೆರಡಲ್ಲಿ ತಂದವಾಗ ನೋಡಿ ನಮ್ ರಾಮಚಂದ್ರಪ್ಪನವ್ರೆ ಬಡ್ಡೂರ್ ಕುರಿ ಇದು. ಇದ್ರನ್ನ ಈ ಓರಿಗಳ ಕತೆ ಹೇಳ್ತೀನಿ ಕೇಳ್ರಿ. ಈ ಓರಿಗಳು ನಾನು ಸಪ್ಲಂ ಪರ್ಸೆಕ ಕೊಡಬಾರ್ದು ಅಂತ ಮಾಡ್ಬಿಟ್ಟಿದ್ದೆ. ಈ ಓರಿಗಳನ್ನ ಕೊಡೋದೇ ಬೇಡ, ಇವುಗಳು ಇರ್ಬೇಕು ನಮ್ಮ ಮನೆಗ ಅಂತ ಮಾಡ್ದವಾಗ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಸೇರಿ ಮನೆ ಹತ್ರಕ್ ಬಂದ್ರು. ತಿಮ್ಮನಕೊಪ್ಪಲು ಕೃಷ್ಣಪ್ಪನವ್ರು ಈ ಎಮ್ಮೆನೆ 1,75,000 ಅವಾಗ ಜಫ್ರಾಬಾದ್ ಎಮ್ಮೆ. ಇದು ಒಂದು ಟೈಮ್ಕ 7ರಿಂದ 8 ಲೀಟರ್ ಹಾಲು ಕೊಡೋದಪ್ಪ. ಇದು ಎಲ್ಲ ಎತ್ತುಗಳಿಕೆನೇನೆ ಕಾಣಿಸ್ತೈತೆ ಇಲ್ಲೇ ಅದು. ಆಮೇಲೆ ನಮ್ಮ ಶೆಡ್ಡು ನೋಡ್ರಿ, ಅವಕ್ಕೇನೇನೆ ಇದೇ ಹಳ್ಳಿಕಾರ್ ದನನೇ ಕಾಣಿಸ್ತೈತಾ ನಮ್ ಕೊಟ್ಟಿಗೆ? ಆ ನೋಡಪ್ಪ, ಇದು ನಮ್ಮ ಹಸು, ಹಳೆ ಹಸು ಲಕ್ಷ್ಮಿ, ಇಲ್ಲಿ ಕಾಣಿಸ್ತೈತಾ? ಇಡೀರಿ. ಇದೆಲ್ಲ ಮಾಡ್ಕೊಂಡು ಆಮೇಲೆ ಇದನ್ನ ಒಂಟಿನೇನೆ, ಇದ್ರದ್ದು ಹೇಳಿಲ್ಲ ಅಲ್ಲ ನಿಮ್ಕ, ಈ ಜತೆನ ಮಾರ್ಬೇಕು ಅಂದ್ರೆ ಇದನ್ನ ಒಂಟಿ ಬೇಕು ಅಂತ ಬಂದ್ರು ಈ ಎತ್ಕ. ಯಾರು ಬಂದಿದ್ದು? ತಿಮ್ಮನಕೊಪ್ಪಲು ಕೃಷ್ಣಪ್ಪನು. ಆತನ ಜೊತೆ ಅಪ್ಪನ ಹೆಸರು ಇನ್ನೊಂದು ಇಬ್ಬನ ಹೆಸರು ಕೃಷ್ಣಪ್ಪನೇನೇನೆ ಅಪ್ಪನ ಹೆಸರು. ಎಲ್ಲಿ ಅಂತಂದ್ರೆ ಹುಲಿಯೂರ್ ಹತ್ರ ಏನೋ ಬರ್ತದ ಅವ್ರದ್ದು. ಅವ್ರ ಮಗನೇ ಮೊನ್ನೆ ಏನೋ ಎಲ್ಲ ಬಲೆ ಗಾಂಚಲಿ ಮಾತುಗಳು ಮಾತಾಡ್ದ ನೋಡ್ರಿ. ಅವನು ರವಿ ಪಕ್ಕದಲ್ಲಿ ನಿಂತ್ಕೊಂಡು ದೊಡ್ಡವ್ರನ್ನ ಚಿಕ್ಕವ್ರ ಅಂದಿರ ಮಾತಾಡವ್ರೆ ಅಂತ. ಅವ್ನ್ ಯಾರೋ, ಅವ್ನ ವಿಡಿಯೋ ಏನ್ ನಾವ್ ನೋಡ್ಬೇಕಾಗಿರೋ ಅಗತ್ಯ ಇಲ್ಲ. ಅವ್ನ್ ಯಾರಂತ ಕೂಡ ನಮ್ಗೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅನ್ನಲ್ಲ ಅವನು. ಅವನ್ಗೆ ಏನಾನ ಅವ್ರ ಅಪ್ಪನ ಕೇಳಲಿ ಅವನು ಬೇಕಾಗಿದ್ರೆ ಏನಂತ, ಅಪ್ಪ ನೀನ್ ಹಿಂಗೆ ಈ ಓರಿ ಕೊಡ್ಸಕ್ ತಿಮ್ಮನ್ ಕೊಪ್ಲಿ ಕೃಷ್ಣಪ್ಪನ್ಕ ಅವ್ರು ಜಾತ್ರೆನಲ್ಲಿ ಹೋಗಿ 2 ದಿನ ಮಲಗಿದ್ದು ಓರಿ ತಕೊಂಬಂದ್ರ ಅಂತ. ನಾನು 2 ದಿನನೂ ನಾನ್ ದಾರಿ ಕೊಟ್ಟಿರ್ಲಿಲ್ಲ. ಆಮೇಲೆ ನಮ್ಮ ಮಂಡ್ಯ ಕಿರಣ್ ಅಣ್ಣ ಬಂದ್ಬಿಟ್ಟಣ, ಓರಿ ಎಲ್ಲೋ ಮೆರೀತದೆ ಕೊಡೋಣ ಓರಿನ ಅಂತಂದವಾಗ ಅವಾಗ ಈ ಓರಿನ 3.5 ತೀರ್ಮಾನ ಮಾಡಿ ಕೊಟ್ರು. ಕೊಟ್ಟವಾಗ ಅದೇ ಕೃಷ್ಣಪ್ಪನ ಇನ್ನೊಬ್ರು ಹೇಳ್ದ್ನಲ್ಲ ನಿಮ್ಕ, ಗೊಲ್ರು ಏನೋ ಊರೈತೆ ಅವು, ನನ್ಗೆ ನ್ಯಾಯ ಗೊತ್ತಾಗ್ತಾ ಇಲ್ಲ ಅವ್ರ ಊರು ಯಾವ್ದು ಅಂತ ಅಂದ್ಬಿಟ್ಟು. ಮಂಡ್ಯ ಕಿರಣ್ ನನ್ನ ನಂಬರ್ ಇದೆ, ಫೋನ್ ಫೋಟೋ ಕೇಳ ಅಂದು ಯಾವ ಊರು ಅಂತ ಅಂದ್ಬಿಟ್ಟು ಅದು ಹೇಳ್ತೀನಿ ನಿಮ್ಗೆ. ಅವ್ರ ಮಗನು ಬಲೆ ಹರ್ಕೊಂತ ಇದ್ದ, ಏನೋ ಚಾಲೆಂಜ್ ಗೀಲೆಂಜ್ ಎಲ್ಲ ಮಾಡ್ತಾ ಇದ್ದ. ನಾನು ಯಾರಂತ ಗೊತ್ತಿಲ್ಲ ಅಂತಂದ್ರೆ ಅವ್ರ ಅಪ್ಪನ್ ಕೇಳ್ಬೇಕು ಅವನು. ಅವ್ನ್ ಗೊತ್ತಿಲ್ಲ ಏನೋ ಪಾಪ ಮಗುಕ, ಅವ್ರ ಅಪ್ಪನ್ ಕೇಳ್ಕೊಂಡ್ಲಿ. 2 ದಿನ ಕಾದಿದ್ದು ಈ ಒಂಟಿನೇ ಬಿಚ್ಕೊಟ್ಬಿಟ್ಟೆ ನಾನು, ದೊಡ್ಡವ್ರ ಮಾತ್ಕ ಯಾಕೆ ಇದ್ ಮಾಡ್ಬೇಕು ಅಂತ ಅನ್ಬಿಟ್ಟು. ಅರ್ಥ ಆಯ್ತಾ? ಅದನ್ನ ತಕೊಂಡೋಗಿ ತಿಮ್ಮನ್ ಕೋಪಲ್ ಕೃಷ್ಣಪ್ಪನ 2 ವರ್ಷ ಮೆರೆದಿದ್ದು. ಆಮೇಲೆ ಓರಿಕೆ ಏನೋ ಹೆಚ್ಚು ಕಮ್ಮಿ ಆಯ್ತು, ಹೋಯ್ತು. ದಿಷ್ಟಿ ಆಗ್ಬಿಡೋದು. ಬಸವೇಶ್ವರನ ಕೇಳಿ ಕೀಳ್ದು ಬಂದಂಗಿತ್ತು. ಅದ್ರ ನಡ ಇರ್ಬೋದು, ಅದ್ರ ಕಾಲ್ ಕಂಬ, ಅದ್ರ ಇದು ನೋಡ್ಬೋದು ನೀವು. ಎರಡೆರಡು ಅಲ್ಕೆ ಎಷ್ಟು ಗಾತ್ರದ ಓರಿಗಳು ಅಂತ. ಅವನ ಕೊಟ್ಟವನು ಸೋಕಾಲ್ಡ್ ಸ್ವಲ್ಪ ಗಾಂಚಲಿ ಎಲ್ಲ ಅನ್ಕ ಮೇಯಿಸ್ತಾರ ಇವ್ರು ಮಾಡ್ತಾರ ಅಂತ ಅನ್ಬಿಟ್ಟು ಏನ್ ತಿಂಡಿ ಕೊಡೋದು ಇವಾಗ ಧರ್ಮ ಕರ್ಮ ಅದು. ಏಲಿಕ್ತೀನಿ ಅಂದ್ರೆ ಏಲೇ ಇಕ್ತೀನಿ ಅಂತ ಹೇಳ್ಬೇಕದು. ಅಷ್ಟ್ ದುಡ್ಡು ಕೊಟ್ಟು ನಾವು ಓರಿ ಕೊಂಡ್ಕೊಂಡವಾಗ ಯಾಕೆ ನೀನೇನ್ ಗಂಡ್ಸಲ್ಲ, ನೀನ್ ಸಾಕಕ್ಕಿಲ್ಲ ಅಂತ ಅನ್ಬಿಟ್ನೋ, ತೋರ್ಸ್ತೀನಿ ಬಾ ನಾನು ಗಂಡ್ಸ ಅಲ್ಲ ಅಂತ ಅನ್ಬಿಟ್ಟು ಇವು ಹೋಗಿ ಪಂಜಾಬಿಂದ ಎಮ್ಮೆ ಹಾಕೊಂಡ್ಬಂದು 1,75,000 ಸಾಕಿದ್ದೆ ಅಂತಂದ್ರೆ ಈಗ ಕುತ್ಕೊಂಡ್ರೆ ಈಗ ಜಾರ್ಬೇಕು, ಗೊತ್ತಾಗ್ತದ ನಿಮ್ಕ ಹೆಂಗವೆ ಓರಿಗಳ ಅಂತ. ಇದೆಲ್ಲ ಆಯ್ತು. ಯಾರೋ ನಾವು ಮರೀಲಿ ಬಸಪ್ಪನ ಅಂತ ನಾನು ಕೊಟ್ಟೆ. ಕೊಟ್ಟಿದ್ದಾದ್ಮೇಲೆ ಒಂಟಿ ಆಗೋಯ್ತಲ್ಲ ಓರಿ. ನೋಡಿ ಈ ಸೋ ಕಾಲ್ಡ್ ಗೊತ್ತಾ ಇವ್ರು ಯಾರು ಅಂತ ದೊಡ್ಡವ್ರು. ಹಾ, ಎಲ್ಲವ್ರೆ ಇವ್ರು ಅಲ್ವಾ? ನಾವ್ ಹೋಗ್ತಾ ಇದ್ರಂತೆ ಅವ್ರ ಮನೆ ಹತ್ರಕ್ಕ.
ಅವ್ರೇನ್ ನಿಮ್ಗೆ ಕೊಡ್ಸಿದ್ರು ಫಸ್ಟ್?
ಅದೇ ನೋಡ್ರಿ ಇವಾಗ ಇಲ್ಲೆಲ್ಲ ಇದ್ರ ಅಣ್ಣವ್ರು, ಅರ್ಥ ಆಗ್ತೈತಣ್ಣ? ಇವಾಗ ಜೊತೆನಾಗ ಇಕ್ಕೊಂಡು ಜೊತೆನಾಗ ಇರ್ತೀರಿ ಅಂತಂದ್ರೆ ನಾವೇ ನಿಮ್ಮನ್ನ ಎಲ್ಲ ಮಾಡಿದ್ದು ಬೆಳ್ಸಿದ್ದ ಅನ್ನಕತ್ತದ. ಹರಿಯನೀರ್ ದೊಣ್ಣೆನಾಕ ಅಪ್ಪಣೆ ಆಯ್ತಾ? ಮತ್ ನನ್ ಬೆಳ್ಸೋನ್ ಅವ್ನ ಯಾಕೆ ಬೆಳ್ದಿಲ್ಲ? ಆ ಏನ್ ಗೊತ್ತಾ, ಎಷ್ಟ್ ತಿನ್ಬಿಡ್ತೀರಣ್ಣ ಊಟ? ಎಷ್ಟೇ ಕೋಟಿಗಳಿರ್ಲಿ ಏನೇ ಇರ್ಲಿ ಅಷ್ಟೇ ತಾನೇ ತಿನ್ನೋದು. ಬಟ್ಟೆ ಏನಕ್ಕೆ ಹಾಕ್ತೀರ? ಮಾನ ಮರ್ಯಾದಿಕ. ಇವುಗಳೆಲ್ಲ ನೋಡ್ತಾ ಇದ್ರೆ ಅವ್ರೇ ಪ್ರಶ್ನೆಗಳು ಹಾಕೊಬೇಕು. ಅವ್ರು ಮಾಡಿರೋ ಕೆಲ್ಸಗಳೇನೋ ಇಲ್ಲಿ ಕಾಣಿಸ್ತೈತೆ ಅಣ್ಣವ್ರು ಎಲ್ಲವ್ರು ಅಂತ. ಆ.
ಮನ್ಸಿರಿಲ್ಲ. ಅದಾದ್ಮೇಲೆ ಯಾರ್ಕೋ ಕೊಟ್ಟಿದ್ದೆ, ಅವರು ಕೂಟ ಮಾಡಕ್ಕಾಗಿಲ್ಲ, ಮೂಲಕ್ ಬಿದ್ದೈತೆ ಎತ್ತು ತಿರ್ಗಾ ತಕೊಂಡ್ ಬಂದೆ. ನಮ್ಮ ಮನೆಯಲ್ಲಿ ಒಂದ್ ಫೋಟೋ ಐತೆ ಗೊತ್ತಾ, ನಾನು ಪೇಂಟಿಂಗ್ ಮಾಡ್ಕೊಟ್ಟಿರೋದು ನೋಡಿ, ಇದೇ ಫೋಟೋ ಅದು. ಇದು ಕಟ್ ಮಾಡಿ ಈ ಕಡೆ ಆ ಕಡೆ ಇದೇ ಫೋಟೋನೇ ಮಾಡ್ಕೊಟ್ಟಿರೋದು ನನ್ಕ. ನಮ್ಮ ಮನೆ ಗ್ರೂಪ್ ರಾಶಿ ಕೊಟ್ಟಿದ್ದದು ನೋಡ್ರಿ. ಯಾವಕ್ಕೆ ಮೆರವಣಿಗೆಗಳು ಹೆಂಗ್ ಮಾಡೇನಿ ಓರಿಗಳ ಅಂತ. ಬಸಪ್ಪ ನಾನು ಯಾವತ್ತು ಮೆರ್ಸಿರೋದೇನೇನೆ. ನಿನ್ನೆ ಮನೆಗ್ ಬಂದು ನಾನು ಸರಿ, ನಾನ್ ನಿನ್ನೆ ಮನೆಗ್ ಬಂದ್ ಮಾಡ್ದೆ ಅಲ್ಲ, ನೀನ್ ಇಷ್ಟ ದಿನ ಇದ್ದೆ, ಏನ್ ಕಿತ್ತು ಏನ್ ಗುಡ್ಡೆ ಹಾಕಿದ್ಯಾ? ಆ ನಾಚಿಕೆ ಮಾನ ಮರ್ಯಾದೆಗಳಾಗಲ್ಲ ಇವ್ರಿಗೆ ಇವೆಲ್ಲ ಮಾತಾಡಕ, ಅರ್ಥ ಮಾಡ್ರಿ. ಇಲ್ಲ ನಾನ್ ಯಾರ ತಂಟೆ ಕಣ ಹೋಗಿದ್ದೀನಣ್ಣ ನೋಡ್ರಿ. ಹೆಣ್ಕರು ನಮ್ಮ ಮನೆಯಲ್ಲಿ ಹುಟ್ಟಿತ್ತು ಅಂತ ಹೇಳಿದ್ನಲ್ಲ, ಕರ ಇಲ್ಲೊಂದ್ ಜೊತೆ ಇಲ್ಲೊಂದ್ ಜೊತೆ, ನಮ್ಮ ಎತ್ತು ಲಾಸ್ಟು ಇದು ಮಾಡ್ಕೊಂಡು ನೋಡ್ರಿ ಹಿಂಗೆ ವರ್ಷ ವರ್ಷ ನಮ್ಮೂರಲ್ಲಿ ನಾವು ಮಾಡ್ತಾ ಇದ್ದಿದ್ದು ನೋಡಿ. ಅವಾಗ ನಮ್ ಸ್ನೇಹಿತರು ಹಂಗೆ ಇರ್ಬೇಡ ಅಂತ ಅಂದ್ಬಿಟ್ಟು ಒಂದ್ ಹಸು ಟವಲ್ ಹಾಕಿ ಫೋಟೋ ಇಡ್ಸಿದ್ರು. ಇಷ್ಟು ಇಲ್ಲಿದ್ದು ಪಿಕ್ಚರ್ ಏನೋ ಇವ್ರು ಕೊಟ್ಟವ್ರಲ್ಲ. ಇವಾಗ ನಾನು ಇಡೀ ಕರ್ನಾಟಕದ ಜನತೆಕ ನಮ್ಮ ಹಳ್ಳಿಕಾರ್ ಸಾಕೋರ್ಕ ಹೇಳೋದು. ಮೊನ್ನೆ ಒಂದ್ ವಿಡಿಯೋ ನೋಡ್ದೆ, ಅಣ್ಣ ನಾವು ಬೀಜದೋರಿ ಬರೋಣ, ನಾವು ಸಪೋರ್ಟ್ ಮಾಡಿದೀವಿ ನಿಮ್ಕ ಅಂತಂದ್ರು. ಸರಿಯಪ್ಪ, ನಿಮ್ಕ ನಾನು ಗೌರವ ಕೊಡ್ತೀನಿ, ಬೀಜದೋರಿದ್ದು ಮಾಡಿಸ್ತೀನಿ ರೇಸು ಬೆಂಗಳೂರಲ್ಲಿ. ನೀವು ಬೀಜದೋರಿವರ್ ಇರ್ಬೋದು, ಹಳ್ಳಿಕಾರ್ ಎತ್ತೋರು ಇರ್ಬೋದು, ಕರ್ಗಳೋರು ಇರ್ಬೋದು. ಇವಾಗ ಹಳ್ಳಿಕಾರ್ ಒಡೆಯ ಅಂತ ನನ್ ಮನೆವರ್ಗೂ ನೋಟಿಸ್ ಕಳ್ಸವ್ನಲ್ಲಪ್ಪ, ನೀವ್ ಇವಾಗ ಊರೂರ್ಗೂ ಒಂದೊಂದ್ ನೋಟಿಸ್ ಕಳ್ಸ್ಬೇಕು ಅವನ್ಕ. ಯಾವ ಊರ್ಕ ಅವ್ನ್ ಪಟೇಲ್ನೋ ಅಲ್ವಾ? ಪಟೇಲ್ ಗಿರಿ ಅನ್ನೋದು ಇವಾಗ ನಮ್ ತಾತನ ಊರ್ಕ ಗೌಡ್ನಾಗಿದ್ದ, ನಾನ್ ಇಕ್ಕೊಳಕತ್ತದ ಅದ್ರನ್ನ. ಏನಣ್ಣ, ಹಳ್ಳಿಕಾರ್ ಒಡೆಯ ಅಂತ ಪ್ರೀತಿ ಅಭಿಮಾನಕ್ ಜನ ಕೊಟ್ಟಿರೋದು. ಅವ್ನ್ ಹೇಳ್ತಾನೆ ನಾವು ಇದು ಗೂಗಲ್ ಅಲ್ಲಿ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರ ಅಂತ. ಆ ಬಸವೇಶ್ವರ ನಮ್ಮ ಮನೇನಾಗೆ ನಾನ್ ಸಾಯೋವರೆಗೂ ಇರ್ಬೇಕು ನೋಡಿ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.